ಶಿವಮೊಗ್ಗ ಜಿಲ್ಲೆಯ ಸಾಗರದ ಲಾಲ್ ಬಹದ್ದೂರ್ ಕಾಲೇಜಿನಲ್ಲಿ ಆಯೋಜಿಸಲಾಗಿದ್ದ ಪಾರಂಪರಿಕ ಕೋಟೆ ಕಾಡುಗಳು ಹಾಗೂ ಕೋಟೆ ಕೆರೆಗಳ ಸಂರಕ್ಷಣೆ ಕಾರ್ಯತಂತ್ರ ಕುರಿತು ರಾಜ್ಯ ಮಟ್ಟದ ವಿಚಾರ ಸಂಕಿರಣವನ್ನು ಇತಿಹಾಸ ತಜ್ಞ, ಪುರಾತತ್ವ ಇಲಾಖೆಯ ಪ್ರಭಾರಿ ನಿರ್ದೇಶಕ ಡಾ ಶೇಜೇಶ್ವರ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಯಲ್ಲಾಪುರ, ಶಿರಸಿ, ಹೊನ್ನಾವರ, ಕುಮಟಾ, ಶಿವಮೊಗ್ಗ, ಚಿಕ್ಕಮಗಳೂರು ಮುಂತಾದ ಜಿಲ್ಲೆಗಳಿಂದ ಇತಿಹಾಸ ತಜ್ಞರು, ಪರಿಸರ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಯಾರೋ ನಮ್ಮಂತವ್ರಿಗೆ ನಮ್ಮ ಇಲಾಖೆಗೆ ಒಂದು ಮೆಸೇಜ್ ಕೊಟ್ಟರು. ನಾವು
ಬಳಿಕ ಡಾ ಶೇಜೇಶ್ವರ್, ಪಾರಂಪರಿಕ ಕೋಟೆ, ಕಾಡು ಮತ್ತು ಕೆರೆಗಳನ್ನು ಉಳಿಸಿಕೊಳ್ಳಲು ಕಾನೂನು ಕಾಯ್ದೆಗಳಿಂದ ಮಾತ್ರ ಸಾಧ್ಯವಾಗುವುದಿಲ್ಲ. ಇದರ ರಕ್ಷಣೆಗೆ ಸಾರ್ವಜನಿಕರು ಕೈಜೋಡಿಸಬೇಕು. ಈ ಕುರಿತು ಜನಜಾಗೃತಿ ಮೂಡಿಸುವಲ್ಲಿ ವಿವಿಧ ಇಲಾಖೆಗಳ ಸಹಯೋಗ ಅಗತ್ಯವಿದೆ ಎಂದರು.
ಮತ್ತು ತಾವು ಸುಭದ್ರವಾದಂತಹ ಸ್ಥಿತಿಯಲ್ಲಿ ನಿಂತು ಅವರನ್ನು ಸದೆಬಡಿಯುವುದಕ್ಕೆ ಅನುಕೂಲವನ್ನು ಮಾಡಿಕೊಡುವುದಕ್ಕೋಸ್ಕರ ಕೋಟೆಗಳು ಅವತ್ತು ರಚನೆ ಆಗ್ತಾ ಇತ್ತು.
ಸಸ್ಯಶಾಸ್ತ್ರ ವಿಜ್ಞಾನಿ ಡಾ ಬಿಎಸ್ ಸೋಮಶೇಖರ್, ಪಾರಂಪರಿಕ ಕೋಟೆ ಕಾಡುಗಳು ಹಾಗೂ ಕೋಟೆ ಕೆರೆಗಳ ಗತವೈಭವವನ್ನು ಮೆಲುಕು ಹಾಕಬೇಕು. ಅಲ್ಲಿಯ ಪರಿಸರ, ಪ್ರಾಕೃತಿಕ ವಿಶೇಷತೆ, ಸಂಪನ್ಮೂಲಗಳ ಕ್ರೋಢೀಕರಣದ ವಿಶೇಷತೆಗಳನ್ನು ಸಾರ್ವಜನಿಕರಿಗೆ ತಿಳಿಸಬೇಕು ಎಂದು ಹೇಳಿದರು.
ಈ ರೀತಿ ಸುಮಾರು ಕೆಲಸಗಳು ಆರ್ಕಿಯಾಲಜಿ ಫಾರೆಸ್ಟ್ನವರೆಲ್ಲ ಆಗ್ತಿದ್ದಾರೆ. ಈಗ ಇವ್ರು ಸರ್ ಹೇಳ್ದಂಗೆ ಕೋಟೆಗಳು ನಮ್ಮ ಬೆಳಗಾವಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುಮಾರು 34 ಕೋಟೆ ಬರ್ತವೆ.